ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಈ ವ್ಲಾಗ್ ನಿನ್ನೆ ಕಂಟಿನ್ಯೂಷನ್ ಆಗಿರುತ್ತೆ. ನಿನ್ನೆ ತೋಟಕ್ಕೆ ಸ್ವಲ್ಪ ಸ್ಪ್ರೇ ಮಾಡ್ತಾ ಇದ್ವಿ ಅಲ್ವಾ, ಆ ಕೆಲಸ ಕಂಪ್ಲೀಟ್ ಆಗುವಷ್ಟರಲ್ಲಿ ಸ್ವಲ್ಪ ಮೋಡ ಹಾಕಿ ಗುಡುಗು ಶುರುವಾಗಿತ್ತು. ಅದಕ್ಕೋಸ್ಕರ ಸ್ಪ್ರೇಯನ್ನು ಕಂಟಿನ್ಯೂ ಮಾಡಿಲ್ಲ. ಇವಾಗ ಸದ್ಯಕ್ಕೆ ನೋಡ್ತಾ ಇದ್ರೆ ಪ್ರತಿದಿನ ಮಧ್ಯಾಹ್ನ ತನಕ ಸ್ಪ್ರೇ ಕೆಲಸ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಮಧ್ಯಾಹ್ನ ನಂತರ ಮೂರು ಗಂಟೆ ಆಗ್ತಿದ್ದಂಗೆ ಪ್ರತಿದಿನ ದೂರದಿಂದ ಗುಡುಗು ಶುರುವಾಗೋದು ಕೇಳಿಸುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಇವಾಗ ಕೆಲವೊಂದು ಕೆಲಸಗಳಿದೆ, ಅದಕ್ಕೋಸ್ಕರ ಇವಾಗ ಕಂಟಿನ್ಯೂ ಆಗ್ತಾ ಇದ್ದೀವಿ. ನೋಡೋಣ ಏನೆಲ್ಲ ಇದೆ ಇವತ್ತಿನ ಬ್ಲಾಗಲ್ಲಿ ಅಂತ. ಬನ್ನಿ, ನೀವು ನಮ್ಮ ಚಾನಲನ್ನು ಮೊದಲನೇದಾಗಿ ನೋಡ್ತಾ ಇದ್ರೆ, ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನದಲ್ಲಿ ಹಾಕೋ ಎಲ್ಲ ಕೃಷಿ ಮಾಹಿತಿ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಹಾಗಿದ್ರೆ ವ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಇವಾಗ ನಾವು ಕೃಷಿ ಹೊಂಡವನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಈ ಕಡೆ ಬಂದಿದ್ದೀವಿ. ಇದಂತೂ ಫುಲ್ ಫೇಲ್ಯೂರ್ ಪ್ರಾಜೆಕ್ಟ್ ಕಳೆದ ವರ್ಷದ್ದು. ಏನು ಅಂತ ಹೇಳಿದ್ರೆ ಕೃಷಿ ಹೊಂಡಕ್ಕೆ ತರಗಲೆಗಳು ತುಂಬಾ ಬೀಳ್ತಾ ಇತ್ತು ಅಂತ ಶೇಡ್ ನೆಟ್ಟನ್ನು ಹಾಕೋ ಪ್ಲ್ಯಾನನ್ನು ಮಾಡಿದ್ವಿ. ಒಳ್ಳೆ ಕ್ವಾಲಿಟಿಯ ಶೇಡ್ ನೆಟ್ಟನ್ನು ಹಾಕಿದ್ರೆ ನರ್ಸರಿಗೆಲ್ಲ ಮೂರು ವರ್ಷಗಳ ಕಾಲ ಹಾಕೋದಕ್ಕೆ ಬರುತ್ತೆ. ಅದಕ್ಕೋಸ್ಕರ ಟ್ಯಾಂಕ್ ಕೂಡ ಬರ್ಬೋದು ಅಂತ ಒಂದು ಗೆಸ್ ಮಾಡಿಕೊಂಡು ಈ ಥರ ಮಾಡಿರೋದು. ಏನಕ್ಕೆ ಅಂತ ಹೇಳಿದ್ರೆ ಕ್ಲೀನ್ ಮಾಡೋದಕ್ಕೆ ಪ್ರತಿ ವರ್ಷವೂ ಕಷ್ಟ ಆಗುತ್ತೆ, ತುಂಬಾ ತರಗಲೆಗಳು ಬೀಳುತ್ತೆ. ಹಾಗೆಯೇ ಫಿಲ್ಟ್ರಲ್ಲಿ ಕ್ಲೀನ್ ಮಾಡುವಾಗಲೂ ಅಷ್ಟೇ ಜಾಸ್ತಿಯಾಗಿ ಕಸಗಳು ಸಿಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದು. ಬಟ್ ಇಲ್ಲಿ ಅದು ಫೇಲ್ಯೂರ್ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ ಶೇಡ್ ನೆಟ್ ನೋಡಿ, ಇಲ್ಲಿ ನೀವು ಇಲ್ಲಿ ನೋಡ್ದಂಗೆ ಹರಿದೋಗಿದೆ ಕಂಪ್ಲೀಟಾಗಿ. ಇದು ಯಾಕೆ ಈ ಥರ ಆಯಿತು ನನಗೂ ಗೊತ್ತಾಗ್ತಾ ಇಲ್ಲ. ಮೂರು ವರ್ಷ ಬಾಳಿಕೆ ಬರ್ತಾ ಇರೋ ಶೇಡ್ ನೆಟ್ಗಳು ಕಳೆದ ವರ್ಷದ ನಲವತ್ತು ಡಿಗ್ರಿ ಟೆಂಪ್ರೇಚರನ್ನು ತಡ್ಕೊಳ್ಳೇ ಇಲ್ಲ. ಕಳೆದ ವರ್ಷನೇ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಈ ಮಳೆಗಾಲದಲ್ಲಂತೂ ಕಂಪ್ಲೀಟಾಗಿ ಹರಿದೋಗಿದೆ. ಇವಾಗ ನೋಡಿ ಶೇಡ್ ನೆಟ್ಟೆಲ್ಲ ತೆಗೆದುಬಿಟ್ಟು ಇವಾಗ ಕ್ಲೀನ್ ಮಾಡೋದಕ್ಕಂತ ಹೊರಟಿರೋದು. ತರಗಲೆಗಳು ಸ್ವಲ್ಪ ಬಿದ್ದಿರೋದಿದೆ, ಸೊ ಅದನ್ನೆಲ್ಲ ತೆಗೆದು ಇರೋ ನೀರನ್ನು ಕೂಡ ಗುಡಿಸಿ ತೆಗಿಬೇಕು ಕಂಪ್ಲೀಟಾಗಿ. ಇವಾಗ ಶೇಡ್ ನೆಟ್ ಅರೌಂಡ್ ಒಂದು ಮೂವತ್ತೈದು ಫೀಟ್ನ ಲೆಂತ್ನದ್ದಿತ್ತು. ಇದನ್ನು ಕವರ್ ಮಾಡೋದಕ್ಕೆ ಅರೌಂಡ್ ಮೂರು ಸಾವಿರ ಖರ್ಚು ಬಿದ್ದಿತ್ತು ಇದಕ್ಕೆ. ಇವಾಗ ಕ ಹಾಳಾಗಿರೋ ಅಥವಾ ಕಟ್ಟಾಗಿರೋ ಶೇಡ್ ನೆಟ್ಟನ್ನೆಲ್ಲ ರಿಮೂವ್ ಮಾಡಿ ಉಳಿದಿರೋ ಪಾರ್ಟನ್ನು ಬೇರೆ ಏನಾದರೂ ಕೆಲಸಗಳಿಗೆ ಉಪಯೋಗ ಮಾಡ್ಬೋದು. ಹಾಗೆಯೇ ಕ್ಲೀನ್ ಮಾಡ್ತಾ ಇದ್ದಂಗೆ ಕೆರೆ ಒಳಗಡೆ ನೋಡಿ ಆಮೆ ಮರಿಯೊಂದು ಸಿಕ್ತು. ನೋಡೋದಕ್ಕೆ ಚಿಕ್ಕದಾಗಿತ್ತು, ಬಟ್ ಇದರ ರಿಸಲ್ಟ್ ಆಮೇಲೆ ಗೊತ್ತಾಯಿತು. ಏನು ಅಂತ ಹೇಳಿದ್ರೆ ಪ್ಲಾಸ್ಟಿಕ್ಕನ್ನು ಒಂದು ಕಡೆ ಕಚ್ಚಿ ತೂತು ಮಾಡಿತ್ತು ಇದು.
ಟ್ಯಾಂಕ್ನ ಕ್ಲೀನಿಂಗ್ ಕೆಲಸಗಳು ಆಲ್ಮೋಸ್ಟ್ ಮುಗೀತು ಇವಾಗ. ಹಾಗೆಯೇ ಇವಾಗಲೇ ನೀರು ತುಂಬಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಒಂದು ಕಡೆ ಸ್ವಲ್ಪ ಡ್ಯಾಮೇಜ್ ಇದೆ ಅಲ್ವಾ, ಸೊ ಅದಕ್ಕೆ ಪ್ಯಾಚ್ ಹಾಕಬೇಕು. ನಾಳೆ ಚೆನ್ನಾಗಿ ಬಿಸಿಲಿದ್ದಾಗ ಒಣಗಿರುತ್ತೆ ಅಂತ ಟೈಮಲ್ಲಿ ಪ್ಯಾಚ್ ಹಾಕಬೇಕು. ಹಾಗೆಯೇ ಈ ವ್ಲಾಗ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಿನ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಂಜು ಮುಸುಕಿದ ವಾತಾವರಣ ಇದೆ ನಮ್ಮಲ್ಲಂತೂ. ಇವತ್ತು ಮಳೆ ದೂರ ಹೋಯ್ತು ಅಲ್ಲ, ಇನ್ನೂ ಜಾಸ್ತಿಯಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಈ ಥರ ಸಿಚುವೇಶನ್ ಇದ್ದರೆ ಹಿರಿಯರೆಲ್ಲ ಹೇಳ್ತಾರೆ ಹಂಗೆ, ಮಳೆ ದೂರ ಹೋಯ್ತು ಅಥವಾ ಮಳೆ ಸಿಕ್ಕಾಪಟ್ಟೆ ಬರುತ್ತೆ ತಿರ್ಗಾ ಅಂತ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ ಇವತ್ತು. ಹಾಗೆಯೇ ನಿನ್ನೆ ತೋಟಕ್ಕೆ ಸ್ಪ್ರೇ ಮಾಡ್ತಾ ಇದ್ವಿ, ಎಲೆ ಚುಕ್ಕಿ ರೋಗ ಒಂದು ಮರದಲ್ಲಿ ಕಾಣಿಸ್ಕೊಂಡಿದೆ ಅಂತ. ಅದಕ್ಕೋಸ್ಕರ ಇವಾಗ ಅದರ ಅಕ್ಕಪಕ್ಕ ಇರೋ ಮರಗಳಿಗೂ ಸ್ಪ್ರೇ ಮಾಡೋ ಕೆಲಸ ಇದೆ. ನಿನ್ನೆ ಅರ್ಧ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ತಯಾರು ಮಾಡಿ ಸ್ಪ್ರೇ ಮಾಡಿದ್ವಿ. ಏನಕ್ಕೆ ಅಂದರೆ ಮಧ್ಯಾಹ್ನ ನಂತರ ಸ್ವಲ್ಪ ಮಳೆ ಬರೋ ಸೂಚನೆಗಳಿತ್ತು, ಅದಕ್ಕೋಸ್ಕರ ಇವತ್ತು ಅಷ್ಟೇ ಬೆಳಗಿನ ಮಧ್ಯಾಹ್ನ ತನಕ ಸ್ಪ್ರೇ ಮಾಡಿದ್ರೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನೆಲ್ಲ ಆಗುತ್ತೆ ಏನು ಕತೆ ಅಂತ. ಸೊ ಹಂಗೆ ಮೇಜರ್ ಆಗಿಲ್ಲ, ಬಟ್ ಇನಿಷಿಯಲ್ ಸ್ಟೇಜಲ್ಲೇ ಸ್ಪ್ರೇ ಮಾಡಿದ್ರೆ ಎಲೆ ಚುಕ್ಕಿ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಅದಕ್ಕೋಸ್ಕರ ತುಂಬ ಮುತುವರ್ಜಿಯಿಂದ ಸ್ಪ್ರೇಯನ್ನು ಇವಾಗ ಮಾಡ್ತಾ ಇರೋದು, ರಿಸ್ಕ್ ತಗೊಳ್ಳೋದು ಬೇಡ. ಎಲೆ ಚುಕ್ಕಿ ರೋಗದ ಬಗ್ಗೆ ಅಸಡ್ಡೆ ಮಾಡೋಂಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅದು ಸಿವಿಯರ್ ಆದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಸ್ಪ್ರೇಯನ್ನು ಕೊಟ್ಟು ಕಂಟ್ರೋಲ್ಗೆ ತೊಗೊಂಬರಲೇಬೇಕು. ಸೊ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆಯೇ ನಿನ್ನೆ ಅರ್ಧ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ತಯಾರು ಮಾಡಿರೋದನ್ನು ಸ್ಪ್ರೇ ಮಾಡೋದಕ್ಕೆ ಈ ಹೊಸ ಸ್ಪ್ರೇಗನನ್ನು ಯೂಸ್ ಮಾಡಿದ್ವಿ. ಬಟ್ ಸ್ಪ್ರೇ ಮಾಡೋರ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈ ಥರ ಸ್ಪ್ರೇಗನ್ನಲ್ಲಿ ಅಡಿಕೆ ಮರಕ್ಕೆ ಹತ್ತಿ ಸ್ಪ್ರೇ ಮಾಡುವಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅಂದರೆ ಎಲ್ಲ ಮರಗಳಿಗೂ ರೀಚ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಬೇರೆ ಲ್ಯಾನ್ಸಲ್ಲೆಲ್ಲ ಬೆಂಡ್ ಇರುತ್ತಲ್ವ, ಇದರಲ್ಲಿ ಬೆಂಡ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾರ್ಮಲ್ ಲ್ಯಾನ್ಸನ್ನೇ ತಗೊಂಡಿದ್ದಾರೆ ಇವತ್ತು ಸ್ಪ್ರೇ ಮಾಡೋದಕ್ಕೆ. ಈ ಥರ ಅರೇಂಜ್ಮೆಂಟ್ಸನ್ನು ಮಾಡಿರೋದ್ರಿಂದ ಪಂಪನ್ನು ಅಥವಾ ಔಷಧಿ ತಯಾರು ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ತೋಟಕ್ಕೆ ತಗೊಂಡೋಗೋ ಕೆಲಸ ಇರಲ್ಲ, ಇಲ್ಲೇ ಪ್ರಿಪೇರ್ ಮಾಡಿ ರೆಡಿ ಮಾಡಿದ್ರೆ ಆಯಿತು. ಸ್ಪ್ರೇ ಮಾಡೋರು ಮಾತ್ರ ತೋಟದ ಕಡೆ ಹೋದರೆ ಆಯಿತು. ಇವಾಗ ಪಂಪ್ ಸ್ಟಾರ್ಟ್ ಮಾಡಿ ನಾನು ಕೂಡ ತೋಟದ ಕಡೆ ಹೋದೆ. ಏನಕ್ಕೆ ಅಂತ ಹೇಳಿದ್ರೆ ಮೊದಲ ಬಾರಿಗೆ ಈ ಸೈಡ್ಗೆ ನಾವು ಪೈಪನ್ನು ಹಾಕಿ ಈ ಥರ ಸ್ಪ್ರೇಯನ್ನು ಮಾಡ್ತಾ ಇರೋದು. ಅದಕ್ಕೋಸ್ಕರ ಪ್ರೆಷರ್ ಮೇಂಟೈನ್ ಮಾಡೋದಕ್ಕೆ ಎರಡು ಬಾರಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಕೆಲವೊಂದು ಬಾರಿ ಜಾಸ್ತಿ ಪ್ರೆಷರ್ ಆಗುತ್ತೆ, ಕೆಲವೊಂದು ಬಾರಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಹಾಗೆಯೇ ಸೋಗೆಗೆ ಸ್ಪ್ರೇ ಮಾಡುವಾಗಂತೂ ಸ್ವಲ್ಪ ಮಿಸ್ಟ್ ಸ್ಪ್ರೇ ಆ ಥರ ಬಿದ್ರೇ ತುಂಬ ಚೆನ್ನಾಗಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಬೇಗ ಕವರ್ ಆಗುತ್ತಲ್ವ, ಅದಕ್ಕೋಸ್ಕರ ನಮಗೆ ಯಾವುದೆಲ್ಲ ಸೋಗೆಗಳಿಗೆ ರೀಚ್ ಆಗೋದಕ್ಕೆ ಆಗುತ್ತೆ ಅಂಥ ಸೋಗೆಗಳಿಗೆ ಪ್ರತಿಯೊಂದಕ್ಕೂ ಸ್ಪ್ರೇ ಮಾಡಬೇಕು. ಕೇವಲ ಎಲೆಚುಕ್ಕೆ ರೋಗದ ಲಕ್ಷಣಗಳಿರೋ ಸೋಗೆಗಳಿಗೆ ಮಾತ್ರ ಅಲ್ಲ. ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರೋ ಮರಗಳಲ್ಲಿ ಎಲೆಚುಕ್ಕಿ ರೋಗದ ಲಕ್ಷಣಗಳು ಇಲ್ಲ, ಬಟ್ ಈ ಪ್ಲಾಟಲ್ಲಿ ಒಂದು ಮರದಲ್ಲಿ ಇತ್ತಲ್ವ, ಅದಕ್ಕೋಸ್ಕರ ಈ ಪ್ಲಾಟ್ಗೆ ಕಂಪ್ಲೀಟಾಗಿ ಸ್ಪ್ರೇ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ನಾರ್ಮಲ್ ಐದು ಫೀಟ್ನ ಲ್ಯಾನ್ಸನ್ನು ತಗೊಂಡು ಇವಾಗ ಸ್ಪ್ರೇ ಮಾಡ್ತಾ ಇರೋದು. ಪ್ರೆಷರ್ ಸ್ವಲ್ಪ ಜಾಸ್ತಿಯಾಗಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಿಸ್ಟಾಗಿ ಬೀಳ್ತಾ ಇದೆ ಸೋಗೆಗಳಿಗೆ. ಸೋಗೆಯ ಮೇಲ್ಭಾಗ ಹಾಗೂ ಅಡಿಭಾಗ ಎಲ್ಲಕ್ಕೂ ಕೂಡ ಕರೆಕ್ಟಾಗಿ ಕವರ್ ಆಗೋ ಥರ ಸ್ಪ್ರೇ ಮಾಡ್ತಾ ಹೋಗೋದು ಇವಾಗ.
ಕಳೆದ ವರ್ಷ ಕೂಡ ಒಂದು ಮರದಲ್ಲಿ ಕಾಣಿಸ್ಕೊಂಡಿತ್ತು, ಅದಕ್ಕೂ ಕೂಡ ಪ್ರೊಪಿಕೊನೆಜಾಲನ್ನು ಸ್ಪ್ರೇ ಮಾಡಿದ್ವಿ, ಕಂಟ್ರೋಲ್ಗೆ ಬಂದಿತ್ತು. ಬನ್ನಿ ಹಾಗಿದ್ರೆ ಕ್ವಿಕ್ಕಾಗಿ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೀನಿ. ಎಲೆ ಚುಕ್ಕಿ ರೋಗಕ್ಕೆ ಯಾವುದೆಲ್ಲ ಶಿಲೀಂಧ್ರನಾಶಕ ಅಥವಾ ಫಂಗಿಸೈಡನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಒಂದು ಆಪ್ಷನಲ್ಲಿ ಇನ್ನೂರು ಲೀಟರ್ನ ಬ್ಯಾರಲ್ಗೆ ಒಂದು ಅವತಾರ್ ಅಂತ ಬರುತ್ತೆ, ಅದು ಸಿಸ್ಟಮೆಟಿಕ್ ಹಾಗೆಯೇ ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರುತ್ತೆ. ಅದನ್ನು ಐನೂರು ಗ್ರಾಮ್, ಹಾಗೆಯೇ ಜಿಂಕ್ ಸಲ್ಫೇಟ್ ಇನ್ನೂರು ಗ್ರಾಮ್, ಬೋರಾನ್ ಇನ್ನೂರು ಗ್ರಾಮ್, ಇದೆಲ್ಲವೂ ಕೂಡ ವಾಟರ್ ಸಾಲ್ಯುಬಲ್ ಆಗಿರಬೇಕು. ಹಾಗೆಯೇ sulphate of potash zero zero fifty ಅಂತ ಇರುತ್ತೆ, ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಐವತ್ತು ಎಮ್ ಎಲ್ ಸ್ಪ್ರೆಡ್ಡರನ್ನು ಹಾಕಿ ಇದನ್ನು ತಯಾರಿ ಮಾಡ್ಕೊಬೋದು. ಹಾಗೆಯೇ ಇನ್ನೊಂದು ಆಪ್ಷನ್ ಬಂದುಬಿಟ್ಟು ಇನ್ನೂರು ಲೀಟರ್ನ ಬ್ಯಾರಲ್ಗೆ ಬ್ಯೂನಸ್ ಅನ್ನೋ ಸಿಸ್ಟಮೆಟಿಕ್ ಫಂಗಿಸೈಡ್ ಇನ್ನೂರು ಎಮ್ ಎಲ್ ಹಾಕೋದು. ಹಾಗೆಯೇ ಜಿಂಕ್ ಬೋರಾನ್ ಇನ್ನೂರು ಗ್ರಾಮ್ ಆಗುವಷ್ಟು, ಸಲ್ಫೇಟ್ ಆಫ್ ಪೊಟ್ಯಾಶ್ ಐನೂರು ಗ್ರಾಮ್, ಹಾಗೆಯೇ ಸ್ಪ್ರೆಡರ್ ಐವತ್ತು ಎಮ್ ಎಲ್. ನಾವು ಕಳೆದ ವರ್ಷ ಪ್ರೊಪಿಕೊನೆಜಾಲ್ ಕಂಟೆಂಟ್ ಇರೋ ಸಿಸ್ಟಮ್ಯಾಟಿಕ್ ಫಂಗಿಸೈಡನ್ನು ಯೂಸ್ ಮಾಡಿದ್ವಿ. ಈ ವರ್ಷ ಕೂಡ ಅಷ್ಟೇ ಟೆಬುಕೊನೆಜಾಲ್ ಅನ್ನೋ ಕಂಟೆಂಟ್ ಇರೋ ಸಿಸ್ಟಮ್ಯಾಟಿಕ್ ಫಂಗಿಸೈಡನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಇದರ ಜೊತೆ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಯೂಸ್ ಮಾಡ್ತಾ ಇಲ್ಲ. ಬಟ್ ಕೆಲವರ ಪ್ರಕಾರ ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಕೂಡ ಬಳಕೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಅಷ್ಟೇ ಎಲೆ ಚುಕ್ಕಿ ರೋಗದ ಲಕ್ಷಣಗಳು ಒಂದು ಮರದಲ್ಲಿ ಕಾಣಿಸಿದ್ರು ಕೂಡ ಇಮ್ಮಿಡಿಯೇಟಾಗಿ ಸ್ಪ್ರೇಯನ್ನು ಕೊಡಿ. ಅದನ್ನು ಕಂಟ್ರೋಲ್ಗೆ ತೊಗೊಂಬಂದರೆ ನಿಮಗೇನೆ ಒಳ್ಳೆಯದು ತೋಟದ ಕೃಷಿಯನ್ನು ಕಾಪಾಡ್ಕೊಳ್ಳೋದಕ್ಕೆ. ಹಾಗೆಯೇ ಇಲ್ಲಿ ಒಂದು ಇಮೇಜನ್ನು ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ರಿಸರ್ಚ್ ಸೆಂಟರಿಂದ ಅಪ್ರೂವ್ ಆಗಿರೋ ಸಿಸ್ಟಮೆಟಿಕ್ ಫಂಗಿಸೈಡ್ ಯಾವುದನ್ನು ಎಲೆ ಚುಕ್ಕಿ ರೋಗಕ್ಕೆ ಯೂಸ್ ಮಾಡ್ಬೋದು ಅಂತ ಇದರಲ್ಲಿ ಡೀಟೇಲಾಗಿ ಹಾಕಿದ್ದಾರೆ. ಬೇರೆ ಬೇರೆ ಕಂಟೆಂಟ್ ಇರೋ ಸಿಸ್ಟಮೆಟಿಕ್ ಫಂಗಿಸೈಡ್ಗಳನ್ನು ಬಳಕೆ ಮಾಡ್ಬೋದು ಅಂತಲೂ ಇದರಲ್ಲಿ ಇದೆ. ಅದಕ್ಕೋಸ್ಕರ ಒಂದು ಬಾರಿ ನೋಡ್ಕೊಳ್ಳಿ, ನೀವು ಇದನ್ನು ಕೂಡ ಫಾಲೋ ಮಾಡ್ಬೋದು. ಈ ಮಾಹಿತಿಗಳು ಪ್ರತಿಯೊಂದು ಕೃಷಿಕರಿಗೂ ಗೊತ್ತಿರಬೇಕಾಗಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ, ಕೃಷಿಕರ ಜೊತೆ ಹಂಚಿಕೊಳ್ಳಿ. ಆವಾಗ ಅವ್ರಿಗೂ ಒಂದು ಮಾಹಿತಿ ಸಿಗುತ್ತೆ, ಹೆಲ್ಪ್ ಆಗ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋ ಕೆಲವೊಂದು ಮಾಹಿತಿಗಳು ನಿಮಗೆಲ್ಲ ಉಪಯುಕ್ತ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗಿದ್ದರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಕೃಷಿ ಮಾಹಿತಿಯನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.